ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದ್ದೀನಿ. ತುಂಬ ದಿನದ ಮೇಲೆ ಈ ಒಂದು ಚಾನಲ್ ಒಳಗೆ ನಾನು ವೀಡಿಯೋಸ್ ಬರ್ಲಿಕ್ಕತ್ತದ. ಬಟ್ ಮುಂಚೆ ಕೂಡ ನಾನು ಹೇಳಿದ್ದೆ ಡೈಲಿ ಟು ಡೈಲಿ ವೀಡಿಯೋ ಬರುತ್ತೆ ಅಂತ ಹೇಳಿ. ಸುಮಾರು ಜನ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ರಿ, ಬಿಸ್ನೆಸ್ ಪ್ಲಸ್ ಸ್ಟಿಚಿಂಗ್ ಬಗ್ಗೆ ಕೂಡ ಹೇಳ್ರಿ ಅಂತ ಹೇಳಿದ್ರಿ. ಸೊ ಬರುವಂಥ ವೀಡಿಯೋಸ್ಗಳನ್ನ ಸ್ಟಿಚಿಂಗ್ ರಿಲೇಟೆಡ್ ನಾನು ನಿಮಗೆ ವೀಡಿಯೋಸ್ಗಳು ಮಾಡಿ ತೋರಿಸ್ತೀನಿ. ಅದನ್ನು ನೀವು ಬಿಸ್ನೆಸ್ಸಲ್ಲಿ ಯೂಸ್ ಮಾಡ್ಬೋದು. ಸೊ ತುಂಬ ಈಸಿಯಾಗಿರುವಂಥ ಕೆಲವೊಂದು ಇದನ್ನು ಹೇಳ್ಕೊಡ್ತೀನಿ. ಸ್ವಲ್ಪ ಇವಾಗ ಮಧ್ಯದಲ್ಲಿ ನಾನು ಸ್ವಲ್ಪ ಗ್ಯಾಪ್ ಮಾಡಿದ್ದೆ, ಅದಕ್ಕೆ ದಯವಿಟ್ಟು ಕ್ಷಮಿಸಬೇಕು. ಯಾಕಂದರೆ ಸ್ವಲ್ಪ ನಾನು ಕೂಡ ಸ್ವಲ್ಪ ಪರ್ಸನಲ್ ಲೈಫಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ. ಆ್ಯಂಡ್ ಪ್ಲಸ್ ನಂದು ವಿಸಿಟಿಂಗ್ ಕಾರ್ಡ್ ಆಗಬೇಕಾಗಿತ್ತು, ಅಂದರೆ ಬಿಸ್ನೆಸ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು ಅಂತ ಮೊದಲು ಕೂಡ ಹೇಳಿದ್ದೆ ನಾನು ನಿಮಗೆ. ಸೊ ಅದನ್ನು ಮಾಡೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂತು. ಅದು ಯಾಕೆ ತೊಗೊಂತ ಗೊತ್ತಿಲ್ಲ. ಒಂದು ಎಲೆಕ್ಷನ್ ಬಂತು, ಸೊ ಎಲೆಕ್ಷನ್ಗೋಸ್ಕರ ಇವರು ಹೊರಗಡೆನೇ ಇದ್ದರು ನಮ್ಮ ಮನೆಯವರು. ಸೊ ಹಿಂಗಾಗಿ ಅವರು ಫ್ರೀ ಮಾಡ್ಕೊಳ್ಳೋವರೆಗೂ ನನಗೂ ಕೂಡ ಆಚೆ ಹೋಗೋಕ್ಕಾಗಲಿಲ್ಲ. ಸೊ ಹಿಂಗಾಗಿ ಬಿಸ್ನೆಸ್ ಕಾರ್ಡು ಒಂದು ಮತ್ತೊಂದು ಸಾರಿ ಒಂದು ಎರಡು ಶಾಪಿಗೆ ನಾವು ಹೋಗಿದ್ವಿ. ಬಟ್ ಅವ್ರು ಏನು ಹೇಳಿದ್ರು ಅಂತಂದರೆ, ನಿಮ್ಮದೇ ಆದಂಥ ಒಂದು ಏನಾದರೂ ಒಂದು ಐಡಿಯಾಸ್ ಅಥವಾ ಒಂದು ಏನಾದರೂ ಸ್ಯಾಂಪಲ್ ಇದ್ದರೆ ನಮಗೆ ಕೊಡ್ರಿ ಅಂತ ಹೇಳಿದರು. ಸೊ ಎರಡು ಸಾರಿ ಹೋಗಿ ನಾನು ವಾಪಸ್ ಬಂದಿದ್ದೆ. ಸೊ ಈ ರೀತಿ ನಿಮಗೂ ಜೊತೆ ಆಗ್ಬೋದು ಮೇ ಬಿ. ನಾವು ಹೇಳ್ದಂಗೆ ಅವ್ರು ಮಾಡ್ತಾರಂತಲ್ಲ, ಅವ್ರು ಟೈಮ್ ತೊಗೊಳ್ಳೋದಿಲ್ಲ. ಯಾಕಂದರೆ ಮೇನ್ ಅಂತಂದರೆ ಬಿಸ್ನೆಸ್ ಕಾರ್ಡ್ ಏನು ಮಾಡ್ತೀವಲ್ಲ, ಮಾಡಿಸ್ತೀವಿ, ಅದ್ರೊಳಗೆ ಏನು ಡಿಸೈನ್ಸ್ ನಮಗೆ ಹೆಂಗೆ ಬೇಕಾಗಿರ್ತದೋ ಆ ಡಿಸೈನ್ಸ್ ಕುಂತು ಮಾಡೋದಕ್ಕೆ ಎಕ್ಸ್ಟ್ರಾ ಪೇಮೆಂಟ್ ತೊಗೋತಾರೆ. ಫಸ್ಟ್ ಆಫ್ ಆಲ್ ಯಾರೂ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ಮಾಡೋದು ಮಾಡೋರು ಇದ್ದರೆ ಅವರು ದುಡ್ಡು ಜಾಸ್ತಿ ತೊಗೋತಾರೆ. ಬಟ್ ಇಲ್ಲಿ ಎಲ್ಲರೂ ಆಗೋದಿಲ್ಲ ಅಂತ ಹೇಳಿದರು. ನೀವು ಮೊದಲೇ ಮಾಡ್ಕೊಂಡು ತೊಗೊಂಡು ಬಂದರೆ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದರು, ಬರೀ ಪ್ರಿಂಟ್ ಹಾಕಿ ಕೊಡ್ತೀವಿ ಅಂತ ಹೇಳಿದರು. ಸೊ ಹಿಂಗಾಗಿ ನಂದು ಸ್ವಲ್ಪ ಡಿಲೇ ಆಯಿತು. ಹಿಂಗಾಗಿ ನಾನು ವೀಡಿಯೋಸ್ ಮಾಡೋ ಸ್ವಲ್ಪ ಇದನ್ನು ಮಾಡಿದೆ. ಬಟ್ ಫೈನಲಿ ಕಾರ್ಡ್ ರೆಡಿ ಆಯಿತು. ನಾನು ಇವನ್ನ ನಾನೇ ಕೂಡ ನಾನೇ ಡಿಸೈನ್ ಮಾಡಿದ್ದೆ ಆ್ಯಕ್ಚುಲಿ ಇದನ್ನು. ನಿಮಗೆ ಹೇಳ್ತೀನಿ ವೆಬ್ಸೈಟು. ಸೊ ಆ ವೆಬ್ಸೈಟು ಬೇಕಂದ್ರೆ ನೀವು ಕೂಡ ನಿಮ್ಮದೇ ಆದಂಥ ಓನ್ ಇದೇ ರೀತಿ ಒಂದು ಬಿಸ್ನೆಸ್ ಕಾರ್ಡನ್ನು ರೆಡಿ ಮಾಡ್ಕೋಬೋದು. ಇದೇ ನನ್ನ ಮಷೀನು. ಸೊ ಮಷಿನ್ ಬಗ್ಗೆ ಏನಾದರೂ ನಿಮ್ಗೆ ನಾಲೆಜ್ ಬೇಕು ಅಥವಾ ಯಾವ ಮಷೀನು ಹೇಗೆ ತೊಗೊಂಡಿದ್ದೀನಿ ಅಂತ ಅದ್ರ ಬಗ್ಗೆ ಡೀಟೇಲ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಂತ. ಸೊ ಅದ್ರ ಬಗ್ಗೆ ಕೂಡ ನಾನು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ. ತುಂಬ ಚಲೋ ಅದ ಮಷೀನ್ ಆ್ಯಕ್ಚುಲಿ. ಆ್ಯಂಡ್ ನಂದು ಸಾಕಷ್ಟು ಕೆಲಸನ ಈಸಿ ಮಾಡುತ್ತೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ನಾನು ಎರಡು ಥರದ ಕಾರ್ಡ್ ಮಾಡ್ತೀನಿ. ನಾನು ಟೋಟಲ್ಲು ಕಾರ್ಡ್ಸ್ಗಳು ಬಂದಾಗವ. ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಕಾಸ್ಟ್ ಎಷ್ಟು ಬಿತ್ತು ಅಂತ ಹೇಳ್ತೀನಿ. ಈ ಕಾರ್ಡಿಗೆ ನನಗೆ ಬಿತ್ತು ಎರಡುನೂರ ಐವತ್ತು ರೂಪಾಯಿ ಬಿದ್ದದ. ಆ್ಯಂಡ್ ಇವು ಸಣ್ಣ ಸಣ್ಣ ಏನು ಕಾರ್ಡ್ ಅದಾವಲ್ಲ, ಈ ಕಾರ್ಡ್ಗಳನ್ನ ನಾನು ಸ್ಕ್ರಂಚೀಸ್ಗೆ ಅಂದರೆ ಏನು ಇದನ್ನ ಇರ್ತವೆ ಮಾಡಿಸಿದ್ದೀನಿ, ಹೇರ್ ಬ್ಯಾಂಡ್ಸ್ಗಳು ಮಾಡಿದ್ದೀನಿ, ಅವುಗಳಿಗೆ ಟ್ಯಾಗ್ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕಾರ್ಡು, ಸೊ ವಿಸಿಟಿಂಗ್ ಕಾರ್ಡು ಇಲ್ಲಿ ಹಾಕ್ತೀನಂತ. ಸೊ ನಿಮ್ಗೆ ಹೇಳ್ತೀನಿ ಇದ್ರೊಳಗೆ ಏನೇನು ನಾನು ಇದನ್ನು ಮಾಡಿಸಿದ್ದೀನಿ, ಮೆನ್ಷನ್ ಮಾಡಿಸಿದ್ದೀನಿ ಅಂತ ಹೇಳಿ. ಸೊ ಇದ್ರೊಳಗೆ ಆ್ಯಕ್ಚುಲಿ ನಂದು ಒಂದು brand name main. So brand name ಬಗ್ಗೆ ಆಲ್ರೆಡಿ ನಾವು ಏನು ಇಡಬೇಕು ಹೆಸರು ಅಂತ ಡಿಸ್ಕಸ್ ಮಾಡಿದ್ವಿ. ಕರ್ಲ್ ಅಪ್ ಆ್ಯಂಡ್ ಟೈ ಅಂತ ಹೇಳಿ ಬಿಸ್ನೆಸ್ದು ಒಂದು ಹೆಸರು ಕೊಟ್ಟಿದ್ದೀವಿ. ಸೊ ಇದೇ ಏನು ಮುಂದುವರಿಯುತ್ತಾ. ಆ್ಯಂಡ್ ಅದ್ರ ಜೊತೆಗೆ ನಮ್ಮದು ಹ್ಯಾಂಡ್ ಮೇಡ್ ಸ್ಕ್ರಂಚೀಸ್ ಅಂತ ಹೇಳಿ ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ, ನೋಡ್ಬೋದು. ಈ ಡಿಸೈನ್ ನಾನೇ ಕ್ರಿಯೇಟ್ ಮಾಡಿರೋದು. ಆ್ಯಂಡ್ ಕೆಳಗಡೆ ಇನ್ಸ್ಟಾಗ್ರಾಮದ್ದು shreya uttam ಅಂತ ಹೇಳಿ ಐಡಿಯಾ ಹಾಕಿನಿ. ಆ್ಯಂಡ್ ಪ್ಲಸ್ ಇಲ್ಲಿ ನಂದು ಈ ಒಂದು ಜಿಮೇಲ್ ಅಂದರೆ ಇಮೇಲ್ ಅಡ್ರೆಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಆ್ಯಂಡ್ ಕೆಳಗಡೆ thank you for supporting us ಅಂತ ಹೇಳಿ ಮೆನ್ಷನ್ ಮಾಡಿದ್ದೀನಿ. ತುಂಬ ಸಿಂಪಲ್ ಆಗಿದೆ, ಬಟ್ ಅದ್ರ ಬೇಕಂದರೆ ಮುಂದೆ ಚೇಂಜಸ್ ಮಾಡ್ಕೋಬೋದು. ಬಟ್ ಕಾರ್ಡ್ ತುಂಬ ಸಿಂಪಲ್ ಆ್ಯಂಡ್ ತುಂಬ ಚಲೋ ಆಗ್ಯದ ಅಂತ ಅನ್ಬೋದು. ಆ್ಯಂಡ್ ಪಿಂಕ್ ಕಲರ್ ಒಳಗೆ ಇಟ್ಟೀನಿ, ಇಲ್ಲಿ ಕರೆಕ್ಟಾಗಿ ಕಾಣಿಸ್ಲಿಲ್ಲ ಅಂದರೆ ಇಲ್ಲಿ ಹಾಕಿರ್ತೇನೆ ಅಂತ ಫೋಟೋನ. ಆ್ಯಂಡ್ ತುಂಬ ಚೆನ್ನಾಗದ. ಟೋಟಲ್ ನನಗೆ ಇದ್ರ ಪ್ರೈಸು ಎರಡುನೂರ ಮೂವತ್ತು ರೂಪಾಯಿ ಬಿದ್ದದ ಟೋಟಲು ಹೇಳ್ತಿರೋದು. ಸ್ಟಾರ್ಟಿಂಗ್ ಒಳಗೆ ನೀವು ಏನಾದರೂ ಬಿಸ್ನೆಸ್ START ಮಾಡಕತ್ತಿದ್ರೆ ತುಂಬ ಜಾಸ್ತಿ ಕಾರ್ಡ್ ಒಮ್ಮೆ ಮಾಡ್ಸೋಕೋಬೇಡ್ರಿ. ಸೊ ನಾನಿಲ್ಲಿ ಮಾಡಿಸಿದ್ದೀನಿ ಜಾಸ್ತಿ ಇಲ್ಲ, ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಮಾಡ್ಸೀನಿ ಅಷ್ಟನ್ನು. ಸೊ ನೀವು ಕೂಡ ಇಷ್ಟೇ ಮಾಡಿಸ್ರಿ. ಯಾವಾಗ ನಿಮ್ಮದು ಬಿಸ್ನೆಸ್ ಗ್ರೋ ಆಗ್ತದೆ, ಚೆನ್ನಾಗಿ ನಡೀಲಿಕ್ಕತ್ತಪ್ಪ ಅಂತಂದ್ರೆ ಸೊ ಅವಾಗ ನೀವು ಜಾಸ್ತಿ ದುಡ್ಡು ಹಾಕ್ಬೋದು. ಮತ್ತು ಕಾರ್ಡ್ ಒಳಗೂ ಕೂಡ ನಾವು ಸ್ವಲ್ಪ ಚೇಂಜಸ್ ಕೂಡ ಮಾಡ್ಕೊಬೋದು. ಓಕೆ, ಸೊ ಆ ರೀತಿ ಮಾಡ್ಕೊಬೋದು. ಈಗ ಸ್ಟಾರ್ಟಿಂಗ್ ಅಲ್ಲ, ಸೊ ಹೀಗಾಗಿ ಸ್ಟಾರ್ಟಿಂಗಲ್ಲಿ ಬೇಸಿಕ್ ಏನು ಬೇಕೋ ಅಷ್ಟೇ, ಭಾಳ ದುಡ್ಡು ಖರ್ಚು ಮಾಡೋದು ಸ್ವಲ್ಪ ಮೇನ್ ಏನು ಮೇನ್ ಬೇಕು, ಸೊ ಅದಕ್ಕೆ ಖರ್ಚು ಮಾಡಿದ್ದೀನಿ ನಾನು. ಸೊ ಇದಾಯಿತು. ಇನ್ನೊಂದು ಅಮೆಝಾನ್ ಕಡೆಯಿಂದ ಪ್ಯಾಕಿಂಗ್ ಎಲ್ಲ ಮಟೀರಿಯಲ್ ನಾನು ತರಿಸಿದ್ದೆ. ಸೊ ಅದನ್ನು ಕೂಡ ನಿಮಗೆ ಹಿಂದಿನ ವೀಡಿಯೋದಾಗ ನೋಡಿಲ್ಲ ಅಂದರೆ ಹೋಗಿ ನೋಡಿರಿ. ಆ್ಯಂಡ್ ಇದು ಬಿಸ್ನೆಸ್ ಕಾರ್ಡು ಕಂಪ್ಲೀಟ್ ಆಗಿದೆ. ಸೊ ನಾನು ಇದಾದಮೇಲೆ ನಿಮ್ಗೆ ಹೇಳ್ಬೇಕಂತ ಮಾಡಿದ್ದೆ. ಆ್ಯಂಡ್ ಇದು ಒಂದಾಯಿತು. ಇನ್ನು ನೆಕ್ಸ್ಟ್ ನಾನು ಇದನ್ನು ಹೆಂಗೆ ಯೂಸ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಾಗ ನೋಡಿರಿ. ಸೊ ನಾನು ಇನ್ನು ಮೇಲಿಂದ ಹೊಲಿಯೋದನ್ನು ತೋರಿಸ್ತೀನಿ, ಯಾವ ರೀತಿ ಹೊಲಿದು, ಯಾವ ರೀತಿ ಪ್ಯಾಕ್ ಮಾಡ್ತೀವಿ, ಯಾವ ರೀತಿ ಆರ್ಡ್ರ್ ಬರ್ತದೆ, ಎವ್ರಿಥಿಂಗ್ ಎಲ್ಲ ಕೂಡ ನಾನು ನಿಮ್ಮ ಜೊತೆಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಬೇಕಂತೇಳಿ. ಹೊಸಬ್ರಿದ್ರೆ ಅವ್ರಿಗೆ ಒಂದು ಐಡಿಯಾ ಬರ್ತದೆ. ಆ್ಯಂಡ್ ಮತ್ತೊಂದು ಏನಂತಂದ್ರೆ ಮತ್ತೊಂದು ಇದು ನಾನು ನಿಮಗೆ ಯಾವ ರೀತಿ ಡಿಸೈನ್ ಹೆಂಗೆ ಮಾಡೇನಂತ ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಸೊ ಅದು ಮೊದಲು ನೋಡೋಣ. ಆ್ಯಂಡ್ ಯಾರಾದರೂ ಹೊಸಬ್ರು ನಿಮ್ಮದು ಒಂದು ಬಿಸ್ನೆಸ್ ಕಾರ್ಡ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ರೆ ಇದೇ ರೀತಿ ಸೇಮ್ ಸಿಚುವೇಶನ್ ನಿಮ್ಮ ಜೊತೆಗೂ ಆಗ್ಲಿಕ್ಕತ್ತದ ಅಂದರೆ ಸೊ ನೀವು ಕೂಡ ಇದೇ ನಾನು ಮಾಡಿದ ಥರನೇ ನೀವು ಕೂಡ ಡಿಸೈನ್ ಮಾಡ್ಬೋದು. ಬಟ್ ನಾವು ಖುದ್ದೇ ಡಿಸೈನ್ ಮಾಡಿದಾಗ ಅದು ಒಂಥರ ಖುಷಿನೇ ಸಿಗ್ತದೆ. ಸೊ ನೀವು ಕೂಡ ಬೇರೆ ಬೇರೆಯವ್ರದ್ದು ಕಾರ್ಡ್ ನೋಡಿಕೊಂಡು ಒಂದು ಐಡಿಯಾ ತೊಗೊಂಡು ಒಂದು ಕಾರ್ಡ್ ರೆಡಿ ಮಾಡ್ಬೋದು. ಸೊ ಹೆಂಗಂತ ಇವಾಗ ತೋರಿಸ್ತೇನೆ. ಯಾರ್ಯಾರಿಗೆ ದುಡ್ಡು ಖರ್ಚು ಮಾಡಿ ನೀವು ಬಿಸ್ನೆಸ್ ಕಾರ್ಡಿಗೆ ಡಿಸೈನ್ ಮಾಡಿಸೋದು ನಿಮಗೆ ಬೇಡ ಅಂತಂದರೆ ನೀವು ಕೂಡ ಮಾಡ್ಬೋದು. ಜಸ್ಟ್ ಪ್ರಿಂಟ್ ಮಾಡೋದಕ್ಕೆ ನೀವು ಕೊಡ್ಬೋದು. ಇಲ್ಲಿ ಡಿಸೈನ್ ನಾನೇ ಮಾಡೇನಿ. ಸೊ ಅಂದರೆ ನಮ್ಗೆ ಹೆಂಗೆ ಬೇಕಾಗಿತ್ತು ನಾನು ಮಾಡಬೇಕಾಗಿತ್ತು. ಸೊ ನಿಮಗೂ ಅದೇ ರೀತಿ ಮಾಡ್ಬೇಕಂದ್ರೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಈ ರೀತಿ ಗೂಗಲಿಗೆ ಹೋಗ್ಬೇಕು ನೀವು, ಕ್ಯಾನ್ವಾ ಅನ್ನೋದನ್ನು ಸರ್ಚ್ ಮಾಡಿರಿ. ಸೊ ಕ್ಯಾನ್ವಾಗೆ ಇಲ್ಲಿ ಈ ರೀತಿ ಒಂದು ವೆಬ್ಸೈಟ್ ಕಾಣಿಸ್ತದೆ, ಇದನ್ನು ಓಪನ್ ಮಾಡಿರಿ. ಸೊ ಇಲ್ಲಿ ಎರಡು ರೀತಿಯಿಂದ ನೀವು ವರ್ಕ್ ಮಾಡ್ಬೋದು. ಒಂದು, ನೀವು ಇದನ್ನು ಮೊಬೈಲಲ್ಲಿ ಆ್ಯಪ್ ಇರ್ತದೆ, ಇನ್ಸ್ಟಾಲ್ ಮಾಡ್ಕೋಬೋದು. ಬಟ್ ನನ್ನ ಪ್ರಕಾರ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಮೊಬೈಲ್ ಸ್ಟೋರೇಜು ಜಾಸ್ತಿ ಮುಗಿದು ಹೋಗ್ಬಿಡ್ತದೆ. ಬೆಟರ್ ಟು ನೀವೇನು ಮಾಡಿರಿ, ವೆಬ್ಸೈಟಿಗೆ ಹೋಗ್ರಿ, ವೆಬ್ಸೈಟ್ಗೆ ಹೋಗಿ ಸೈನಪ್ ಮಾಡ್ಕೊರಿ. ಸೈನಪ್ ಮಾಡ್ಕೊಂಡ್ರೆ ಬೇಕಂದಾಗ ಯೂಸ್ ಮಾಡಿರಿ, ಬೇಡ ಅಂದಾಗ ಲಾಗ್ ಆಫ್ ಮಾಡಿರಿ. ಸೊ ಅದು ಬೆಟರ್ ಅನ್ಸುತ್ತೆ ನನಗೆ. ಸೊ ಈ ರೀತಿ ಇದು ಓಪನ್ ಆಗ್ತದೆ ಪೇಜ್ ನೋಡೋದಕ್ಕೆ. ಸಿಂಪಲಾಗಿ ನೀವೇನು ಮಾಡಬೇಕಾಗಿಲ್ಲ, ಮೇಲ್ಗಡೆ ಬಿಸ್ನೆಸ್ ಕಾರ್ಡ್ ಅಂತ, ಓಕೆ, ಬಿಸ್ನೆಸ್ ಕಾರ್ಡ್ ಅಂತ ಸರ್ಚ್ ಮಾಡಿರಿ. ಸೊ ಸುಮಾರು ಥರದ ಒಂದು ಫಾರ್ಮ್ಯಾಟ್ಗಳು ನಿಮಗೆ ಇಲ್ಲಿ ಸಿಗ್ತಾವೆ. ಬೇಕಂದ್ರೆ ನಿಯರ್ವಾಗಿ ಇದನ್ನು ಯೂಸ್ ಮಾಡ್ಬೋದು ನೀವು. ಅದು ಬೇಡಪ್ಪ ಅಂತಂದರೆ ಇಲ್ಲಿ ಫಾರ್ಮ್ಯಾಟ್ ಎಲ್ಲ ಕೇಳ್ತದೆ. ಸೊ ಯಾವ ರೀತಿ ನಿಮಗೆ ಬೇಕು ಅಂತ ಹೇಳಿ. ಸೊ ನಾನು ನಾರ್ಮಲಿ ಸೈಜ್ಗಳು ನೋಡ್ತಾ ಇದ್ದೀನಿ. ಸೈಜ್ ನಿಮ್ಮ ಪ್ರಕಾರ ನೋಡ್ಕೊಂಡು ನೀವು ಇಟ್ಕೋಬೋದು. ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ಕೆಳಗಡೆ ಬಂದು ಸ್ಟೈಲ್ ಕೇಳ್ತಾ ಇದೆ, ಅದು ಯಾವ ರೀತಿ ನಾನು ಪ್ರೊಫೆಷ್ನಲ್ ಅಂತ ಹಾಕೀನಿ, ನಿಮ್ಗೆ ಯಾವ್ದು ಬೇಕು ಆ ರೀತಿ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ಥೀಮ್ ಬಗ್ಗೆ ಕೇಳ್ತಾ ಇದೆ ಅದು, ಇದಕ್ಕೂ ಕೂಡ ನಾನು ಬಿಸ್ನೆಸ್ಸು ಮತ್ತು ಮಾರ್ಕೆಟಿಂಗ್ ಎರಡು ಮಲ್ಟಿಪಲ್ ಕೂಡ ನೀವು ಹಾಕ್ಬೋದು.
ಸೊ ಮುಂದೆ ಸುಮಾರು ಥರದ ಸಬ್ಜೆಕ್ಟು, ಟಾಪಿಕ್ಕು, ಪ್ರೈಸು, ಕಲರು ಎಲ್ಲ ಇದೆ. ಓಕೆ, ನಿಮ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ನೀವು ಇಲ್ಲಿ ಮಾಡ್ಕೋಬೋದು. ನಾನು ಸ್ವಲ್ಪ ಪರ್ಪಲ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ, ನೋಡೋಣ. ಪರ್ಪಲ್ ಕಲರ್ಲಿ ಈ ರೀತಿ ಬರ್ಲಿಕ್ಕತ್ತದ. ಸೊ ಇಲ್ಲಿ ಏನು ಮಾಡಬೇಕಾಗಿಲ್ಲ, ಸಿಂಪಲಾಗಿ ನೀವು ಒಂದನ್ನು ಯಾವುದಾದ್ರು ಚೂಸ್ ಮಾಡ್ಕೊಂಡ್ರಿ ಅಂತ ಅಂದ್ಕೊಳ್ರಿ. ಸೊ ಮಾಡ್ಕೊಂಡ್ಮೇಲೆ ನೀವೇನು ಮಾಡ್ಕೊಂಡ್ರೆ ಇಲ್ಲಿ ನೀವು ಇದನ್ನು ಎಡಿಟ್ ಮಾಡ್ಬೋದು. ಓಕೆ, ಸೊ ಕೆಲವೊಂದು ಇಲ್ಲಿ ಪೇಡ್ ಅದ, ಸೊ ಫ್ರೀ ಇದ್ದಿದ್ದನ್ನು ನಾವು ಮಾಡಬೇಕಾಗ್ತದೆ. ಸೊ ಇದು ಫ್ರೀ ಅದ. ಓಕೆ, ಸೊ ಇದನ್ನು ಈ ರೀತಿ ನಾರ್ಮಲ್ ನಾನು ಮಾಡಿ ತೋರಿಸ್ಲಿಕ್ಕತ್ತೀನಿ. ಇಲ್ಲಿದೆ ಅಲ್ಲ, ಇದನ್ನ ಹೆಸರನ್ನ ನಾವು ಚೇಂಜ್ ಮಾಡಪ್ಪ ಅಂತಂದಾಗ ನಾವೇನು ಮಾಡಬೇಕು, ಸೊ ಇಲ್ಲಿ ಹೋಗ್ಬಿಟ್ಟು ಓಕೆ, ಸೊ ಇದನ್ನ ಸೈಜು ನೀವು ದೊಡ್ಡದು ಸಣ್ಣದು ನೋಡಿಕೊಂಡು ನೀವು ನಿಮ್ಮ ಪ್ರಕಾರ ಮಾಡ್ಕೋಬೋದು. ಓಕೆ, ಒಂದಾಯಿತು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಬರೋದು ಇವಾಗ ಇದನ್ನು ಇದನ್ನು ನೀವು ಏನು ಚೇಂಜ್ ಮಾಡ್ತೀರ ಅಂತ ಹೇಳಿ ಇಲ್ಲಿ ಕೂಡ ನಾನು ಸೊ ನೀವು ಬೇಕಾದಂಗೆ ಇಲ್ಲಿ ಚೇಂಜ್ ಮಾಡ್ಬೋದು. ಸ್ವಲ್ಪ ಟೈಮ್ ತೊಗೋತದೆ ಇದು ಆ್ಯಕ್ಚುಲಿ. ಸೊ ಯಾಕಂದರೆ ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರ್ತದೆ ಇದು. ಇಲ್ಲಿ ನಾನು ಮತ್ತೊಮ್ಮೆ ಟೈಪ್ ಮಾಡ್ತಾಯಿದ್ದೀನಿ. ನಾರ್ಮಲಿ Shreya uttam ಅಂತಲೇ ಹೇಳೋನು. ಓಕೆ, ಇದಾಯಿತು. ಸೊ ಇವಾಗ ನೆಕ್ಸ್ಟ್ ಹೋಗೋನು. ಸೊ ಇಲ್ಲಿ ಬೇಕಂದಿದ್ದು ನೀವು ನೇಮ್ನ ಚೇಂಜ್ ಮಾಡ್ಕೋಬೋದು. ಆಮೇಲೆ ಡಿಜಿಟಲ್ ಪ್ಯಾ ಪೇಂಟರ್ ಅಂತ ಇದೆ, ಇಲ್ಲಿ ಕೂಡ ನೀವು ಬೇಕಾದದನ್ನು ಚೇಂಜ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಿಮ್ಮದು ಫೋನ್ ನಂಬರು ಮತ್ತು ನಿಮ್ಮದು ಇಮೇಲ್ ಅಡ್ರೆಸ್ ಇದೆ, ಇದನ್ನು ಕೂಡ ನೀವು ಎಡಿಟ್ ಮಾಡ್ಬೋದು. ಮಾಡಿಕೊಂಡು ನಂತರ ನೀವು ಇದನ್ನು ಓಕೆ ಅಂತ ಕೊಟ್ಟರೆ ಅಂತಂದರೆ ಸೊ ಇದು ಡೌನ್ಲೋಡ್ ಆಗ್ತದೆ. ಮೇಲ್ಗಡೆ ನೋಡಿರಿ ಚಿಹ್ನೆ ಅದ, ಸೊ ಡೌನ್ಲೋಡ್ ಆಗ್ತದೆ. ಸೊ ನಂತರ ನೀವು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ತೊಗೊಂಡು ಹೋಗಿ ನೀವೇನಾದರೂ ಪ್ರಿಂಟರಿಗೆ ಕೊಟ್ಟರೆ ಅಂತಂದ್ರೆ ಪ್ರಿಂಟ್ ಹಾಕಿ ನಿಮ್ಗೆ ಕೊಡ್ತಾರೆ. ಸೊ ಈ ರೀತಿ ತುಂಬ ಸಿಂಪಲ್ ಆಗಿರ್ತದೆ, ಏನು ಮಾಡಬೇಕಾಗಿಲ್ಲ. ನೀವು ಹೊಸದಾಗಿದ್ದೀರಿ, ನಿಮ್ಗೇನು ಗೊತ್ತಾಗ್ತಾಯಿಲ್ಲ ಅಂದರೆ ಈ ರೀತಿ ಯೂಸ್ ಮಾಡಿರಿ. ಇಲ್ಲ ನಿಮಗೆ ಬರುತ್ತೆ ಎಡಿಟ್ ಎಲ್ಲ ಮಾಡೋದಂದ್ರೆ ಸೊ ನೀವು ಮಾಡೋದನ್ನು START ಮಾಡ್ಬೋದು. ನಿಮ್ಮದೇ ಓನ್ ಒಂದು ಬಿಸ್ನೆಸ್ ಕಾರ್ಡ್, ನಿಮ್ಮ ಐಡಿಯಾಸ್ಗಳನ್ನ ತೊಗೊಂಡು ಮಾಡಿರಿ. ಓಕೆ, ಆ್ಯಂಡ್ ನನ್ನ ಕಾರ್ಡ್ ಬಗ್ಗೆ ಹೇಳೋದಾದರೆ ಇಲ್ಲಿ ನಂದು ಬಿಸ್ನೆಸ್ ಕಾರ್ಡ್ ಏನದ ಇದನ್ನು ನಾನೇ ಎಡಿಟ್ ಮಾಡೀನಿ. ಇದು ಕಂಪ್ಲೀಟ್ ನಿಮ್ಗೆ ಏನಾದ್ರು ಟ್ಯುಟೋರಿಯಲ್ ಬೇಕು, ಕಂಪ್ಲೀಟ್ ನೀವು ಹೆಂಗೆ ಮಾಡಿರಿ ನಮ್ಗೆ ಅದನ್ನು ಹೇಳ್ರಿ ಅಂತಂದ್ರೆ ಬೇಸಿಕ್ಕಿಂದ ಹೇಳ್ರಿ ಅಂದರೆ ಸೊ ನಾನು ಹೇಳ್ತೀನಿ. ಇದ್ರ ಫೋಟೋ ಇಲ್ಲಿ ಹಾಕಿರ್ತೀನಿ, ನೋಡ್ಬೋದು ನೀವು. ಇದು ನಿಮ್ಗೆ ಇಷ್ಟ ಆಗೈತೆ ಅಂದರೆ ಇದ್ರ ಬಗ್ಗೆ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ಇದರಿಂದ ನೀವು ಬರುವಂಥ ಯಾವುದೇ ಒಂದು ರೀತಿ ಬಿಸ್ನೆಸ್ ಕಾರ್ಡನ್ನು ನೀವು ರೆಡಿ ಮಾಡ್ಕೋಬೋದು. ಇಲ್ಲಿ ಎರಡು ಥರದ್ದು ನೀವು ಮಾಡ್ಬೋದು, ಒಂದು ನಿಮಗೋಸ್ಕರ ಮಾಡ್ಬೋದು, ಮತ್ತೊಂದು ಮತ್ತೊಬ್ರಿಗೆ ಮಾಡಿಕೊಟ್ರು ಕೂಡ ನಿಮಗೆ ಇಲ್ಲಿ ಅಮೌಂಟ್ ಸಿಗ್ತದೆ. ಸೊ ಆ ರೀತಿ ಬಿಸ್ನೆಸ್ ಆಗಿ ಕೂಡ ನೀವು ಇದನ್ನು START ಮಾಡ್ಬೋದು, ತುಂಬ ಈಸಿ ಅದ. ಆ್ಯಂಡ್ ಮತ್ತೊಂದು ನಾನಿಲ್ಲಿ ಲೇಬಲ್ ಮಾಡ್ತೀನಿ, ಇದ್ರ ಮೇಲೂ ಕೂಡ ಕರ್ಲ್ ಅಪ್ ಆ್ಯಂಡ್ ಟೈ ಇಲ್ಲಿ ಹಾಕಿರ್ತೀನಿ ಲೇಬಲ್ನ, ಕರ್ಲ್ ಅಪ್ ಆ್ಯಂಡ್ ಟೈ ಅಂತ ಹೇಳಿ, thanks for supporting ಅಂತ ಹೇಳಿ. ಸೊ ಈ ರೀತಿ ಒಂದು ಲೇಬಲ್ಗಳನ್ನ ಮಾಡಿಸಿದ್ದೀನಿ ನಾನು. ಸೊ ಇದು ಯಾಕೆ ಮಾಡ್ತೀನಿ ಅಂದರೆ ಸ್ಕ್ರಂಚೀಸ್ ಏನಿರ್ತಾವಲ್ಲ, ಸೊ ನಾರ್ಮಲಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ.
ಸೊ ಈ ರೀತಿ ನೋಡಿರಿ, ಈ ರೀತಿ ಹಾಕಿ ನಾವು ಯಾವಾಗ ಸೇಲ್ ಮಾಡ್ತಿರ್ತೇವಲ್ಲ, ಸೊ ಅವಾಗ ಈ ರೀತಿ ನಾವು ಹಾಕ್ಬಿಟ್ಟು ಸ್ಕ್ರಂಚೀಸ್ನ ಮಾರಿದ್ರೆ ಸ್ವಲ್ಪ ಪ್ರೊಫೆಷ್ನಲ್ ಆಗಿರ್ತದೆ ಮತ್ತು ನಮ್ಗೆ ಗೊತ್ತಿರ್ತದೆ. ಸೊ ಎಲ್ಲಿ ಈ ರೀತಿ ಎಲ್ಲಿ ಟೈ ಇದನ್ನ ಆಗ್ತದೆ. ಓಕೆ, ಪ್ಯಾಕ್ ಮಾಡ್ತೀವಿ ಈ ರೀತಿ. ಸೊ ಇದರಿಂದ ಏನಾಗುತ್ತೆ, ಒಂದು ಕಂಪ್ಲೀಟಾಗಿ ಒಂದು ಆ್ಯಸ್ ಎ ಬ್ರ್ಯಾಂಡಾಗಿ ನೀವೇನಾದರೂ ಈ ರೀತಿ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಸೊ ಇದನ್ನು ಮಾಡಿಸ್ಲೇಬೇಕಾಗ್ತದೆ. ಇದ್ರ ಮೇಲೆ ನಾನು ನಂದು ಬ್ರ್ಯಾಂಡದ ಹೆಸರು ಬರ್ಸೀನಿ ಆ್ಯಂಡ್ thanks for supporting ಅಂತ ಹೇಳಿ ಬರ್ದಿದ್ದೀನಿ ಅಷ್ಟೇ. ಸೊ ಬಟ್ ಆದರೆ ಇದು ತುಂಬ ಪ್ರೊಫೆಷ್ನಲಾಗಿ ಕಾಣಿಸ್ತದೆ. ಸೊ ನೆಕ್ಸ್ಟ್ ವೀಡಿಯೋಸ್ ಒಳಗೆ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಕ್ರಂಚೀಸ್ಗಳನ್ನ ಹೆಂಗೆ ಮಾಡೋದು, ಇವನ್ನ ಹೆಂಗೆ ರೆಡಿ ಮಾಡ್ಬೋದು, ಯಾವ್ಯಾವ ಬಟ್ಟೆ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಬೇಕಪ್ಪ ಅಂದರೆ ಪ್ಲೀಸ್ ನಾನು ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗೂ ಗೊತ್ತಾಗ್ತದೆ ನಿಮ್ಗೆ ಯಾವ ರೀತಿ ನೆಕ್ಸ್ಟ್ ವೀಡಿಯೋ ನೋಡೋಕೆ ಇಷ್ಟಪಡತ್ತೀರಂತ. ಸೊ ಈ ರೀತಿ ಇದು ಪ್ರೊಫೆಷ್ನಲಾಗಿ ಕಾಣಿಸ್ತದೆ. ಓಕೆ, ಸೊ ಈ ರೀತಿ ಮಾಡೋದಕ್ಕೆ ನಾನು ಇವನ್ನ ಕೂಡ ಇದನ್ನು ಮಾಡಿಸ್ತೀನಿ, ಪ್ರಿಂಟ್ ಮಾಡಿಸ್ತೀನಿ. ಆ್ಯಂಡ್ ಪ್ಲಸ್ಸು ಇದೊಂದು ವಿಸಿಟಿಂಗ್ ಕಾರ್ಡು. ಇವಾಗ ಇದಿಷ್ಟೇ ಸಾಕು, ಏನು ತುಂಬ ದುಡ್ಡು ಹಾಕಕ್ಕೆ ಹೋಗಬೇಡ್ರಿ. ಇದೆರಡೂ ಕೂಡಿಸಿ ನನಗೆ ಎರಡುನೂರ ಮೂವತ್ತು ರೂಪಾಯಿ ಬಿದ್ದದ. ಸೊ ಮೇ ಬಿ ನೀವು ಒಂದು ಒಂದು ಸಾವಿರದು ಏನಾದರೂ ಛಾಪ್ಸಿದ್ರಿ ಅಂತಂದ್ರೆ ನಿಮ್ಗೆ ಒಂದು ನಾಲ್ಕುನೂರು ಒಳಗಡೆನೆ ಒನ್ ತೌಸಂಡ್ವರೆಗೂ ನಿಮ್ದು ಆಗ್ತದೆ. ಸೊ ಬಟ್ ಆದರೆ ಸ್ಟಾರ್ಟಿಂಗ್ ಅಷ್ಟೆಲ್ಲ ಮಾಡಬೇಡ್ರಿ, ಒಂದು ಮುನ್ನೂರು ನಾಲ್ಕುನೂರು ಎರಡುನೂರು ಮುನ್ನೂರು ಆದರೂ ಸಾಕು. ಸೊ ಆದರೆ ಆದಮೇಲೆ ನಿಮ್ಗೆ ಗೊತ್ತಾಗ್ತದೆ ನಿಮ್ಮ ಬಿಸ್ನೆಸ್ ಎಷ್ಟು ಗ್ರೋ ಆಗ್ಲಿಕ್ಕತ್ತದಂತ. ಆಗ ಆಗಾಕತ್ತಿದ್ರೆ ಅದೇನು ಬಿಡು, ಎರಡು ದಿನದ ಮತ್ತೆ ಪ್ರಿಂಟ್ ಆಗ್ತದೆ. ಬಟ್ ಆದರೆ ಮೊದಲೇ ಪ್ರಿಂಟ್ ಮಾಡಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ ಇದು ಕಂಪ್ಲೀಟ್ ಹೇಳಿದ್ದೀನಿ ಅಂತ ಅನ್ಕೋತೀನಿ ಇವತ್ತು. ಆ್ಯಂಡ್ ನೆಕ್ಸ್ಟ್ ಯಾವುದ್ರ ಬಗ್ಗೆ ವೀಡಿಯೋಸ್ ಮಾಡಲಿ ಅಂತ ಅದನ್ನು ಹೇಳ್ರಿ. ಒಂದು ನಿಮ್ಮದು ಸ್ಟಿಚಿಂಗ್ START ಮಾಡಲಾ, ಅಥವಾ ನೀವು ಈ ರೀತಿ ಏನು ನಾನು ಪ್ರೊಫೆಷ್ನಲಾಗಿ ಎಡಿಟ್ ಮಾಡಿದ್ದೀನಿ ಕಾರ್ಡನ್ನು, ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಬೇಕಾ, ಅಥವಾ ನೆಕ್ಸ್ಟ್ ಮತ್ತೆ ಯಾವುದ್ರ ಬಗ್ಗೆ ಬೇಕು, ಪ್ಲೀಸ್ ಅದ್ರ ಬಗ್ಗೆ ನಂಗೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಅದರ್ವೈಸು ನಾರ್ಮಲಾಗಿ ನಾನು ಏನು ವೀಡಿಯೋ START ಮಾಡ್ತೀನಿ ಅದನ್ನು START ಮಾಡ್ತೀನಿ. ಓಕೆ, ಸೊ ಇದು ನಾನು ಸ್ಕ್ರಂಚೀಸ್ಗಳನ್ನ ಮಾಡೋದು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ, ಯಾವ ರೀತಿ ಮಾಡಿದ್ದೀನಿ, ಯಾವ ರೀತಿ ಮಾಡ್ಲಿಕ್ಕತ್ತೆ ಅಂತ. ಇದನ್ನು ಹೊಲಿಯೋದು ಕೂಡ ಎರಡು ಮೂರು ಥರದಿಂದ ಹೊಲಿತಾರೆ ಆ್ಯಕ್ಚುಲಿ. ಸೊ ಟೈಮ್ ಸೇವ್ ಆಗುವಂಥದ್ದು ರೀತಿಯಿಂದ ಹೊಲಿಬೋದು ಅಥವಾ ಸ್ವಲ್ಪ ಡಿಫ್ರೆಂಟಾಗಿ ಹೊಲಿಬೋದು, ಸುಮಾರು ಥರದ ಅದಾವೆ. So but day by day ನಾನು ನಿಮ್ಗೆ ತೋರಿಸ್ತೀನಿ, ಸೊ ನಿಮಗೆ ಒಂದು ಐಡಿಯಾ ಬರ್ತದೆ. ಆ್ಯಂಡ್ ಓಕೆ, ಸೊ ಇದು ಇವತ್ತಿಂದು ವಿಡಿಯೋ. I hope ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯಾರ್ಯಾರು ಹೊಸ ಮನೆ ಬಿಸ್ನೆಸ್ START ಮಾಡತ್ತೀರಿ ಅವರು ಕೂಡ ಕಮೆಂಟ್ ಮಾಡಿರಿ ನನಗೆ ಯಾವ್ಯಾವ ಥರದ ಬಿಸ್ನೆಸ್ ಮಾಡ್ಲಿಕ್ಕತ್ತೀರ ಅಂತ ಹೇಳಿ. ಸೊ ಇದರಿಂದ ನನಗೂ ಕೂಡ ಖುಷಿ ಆಗ್ತದೆ, ಸೊ ನಮ್ಮನ್ನು ನೋಡಿ ನೀವು ಕೂಡ START ಮಾಡಿದ್ದೀರಂತ ಹೇಳಿ. ಆ್ಯಂಡ್ ಈ ಮಷಿನ್ ಬಗ್ಗೆ ನಿಮಗೆ ಡೀಟೇಲ್ ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಸೊ ಯಾವಾಗ ನೀವು ಹೇಳ್ತೀರಿ ಯಾವಾಗ ನಾನು ಇದ್ರ ಬಗ್ಗೆ ಕೂಡ ವೀಡಿಯೋನ ಮಾಡ್ತೀನಿ. ಓಕೆ, ಸೊ I hope ನನ್ನ ವೀಡಿಯೋಸ್ಗಳು ನಿಮಗೆ ಹೆಲ್ಪ್ಫುಲ್ ಆಗ್ಲಿಕ್ಕತ್ತದ ಅಂತ ಅನ್ಕೋತೀನಿ. ಆ್ಯಂಡ್ ಮತ್ತೇನಾದರೂ ಇದ್ದರೆ ಕಮೆಂಟ್ ಸೆಕ್ಷನ್ ನೀವು ಕೇಳ್ಬೋದು. ಓಕೆ, ಮುಂದಿನ ವಿಡಿಯೋದ ಮತ್ತೆ ನಾನು ಸಿಗ್ತೇನೆ ಸ್ನೇಹಿತರೆ. ಆ್ಯಂಡ್ ವೀಡಿಯೋ ಪ್ಲೀಸ್ ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿರಿ, ಮತ್ತು ನಿಮ್ಮಂಥ ಇನ್ನೂ ಎಷ್ಟು ಹೆಣ್ಮಕ್ಳು ಇರ್ತಾರೆ ಅವ್ರಿಗೆ ಶೇರ್ ಕೂಡ ಮಾಡಿರಿ. ಮುಂದಿನ ವಿಡಿಯೋದ ಮತ್ತೆ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.